A N M R ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮೆಲ್ಲ ಗ್ರಾಹಕರಿಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯ ಹೊಂದಿದೆ. ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ ಒನ್ ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ನೀಡಿ. Great India Electronics, Gajanana Circle, Chintamani. Call eight seven nine two four five double three one five.
ಬ್ರಾಹ್ಮಣಹಳ್ಳಿ ಬಳಿ ಕುಶಾವತಿ ಚೆಕ್ ಡ್ಯಾಂ ಕಾಮಗಾರಿ ಪೂರ್ಣ. ಉತ್ತಮ ಮಳೆಗೆ ಡ್ಯಾಂಗೆ ಹರಿದು ಬಂದ ನೀರು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ರಾಗುಟ್ರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾದು ಹೋಗುವ ಕುಶಾವತಿ ನದಿಗೆ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಕಳೆದ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ತಿಂಗಳಲ್ಲಿ ಒಂದು ಕೋಟಿ ರುಗಳ ಚೆಕ್ ಡ್ಯಾಂ ಕಾಮಗಾರಿಗೆ ಚಾಲನೆ ನೀಡಿದ್ದು, ಬಹುತೇಕ ಕಾಮಗಾರಿ ಪೂರ್ಣಗೊಂಡಿದ್ದು, ಇದೀಗ ಆ ಭಾಗದಲ್ಲಿ ಉತ್ತಮ ಮಳೆಯಾದ ಕಾರಣ ಕುಶಾವತಿ ನದಿಗೆ ಉತ್ತಮ ನೀರು ಹರಿದು ಬಂದು ಡ್ಯಾಂನಲ್ಲಿ ನೀರು ನಿಂತು ಮುಂದೆ ಹರಿಯುತ್ತಿದೆ. ಕುಶಾವತಿ ನದಿ ಹಾದು ಹೋಗುವ ಬ್ರಾಹ್ಮಣಹಳ್ಳಿ ಗ್ರಾಮದ ಸಮೀಪದ ನದಿ ಹಾದು ಹೋಗುವ ಜಾಗದಲ್ಲಿ ಲೋ ಲೆವೆಲ್ ಕಾಜುವೆ ನಿರ್ಮಾಣಕ್ಕೆ ಮಾಜಿ ಗೃಹ ಸಚಿವ ಚೌಡರೆಡ್ಡಿಯವರು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲಿ ಮಂಜೂರು ಮಾಡಿಸಿದ್ದರು. ಆದರೆ ಗುತ್ತಿಗೆದಾರರು ಕಾಮಗಾರಿ ನಿರ್ವಹಿಸದೇ ಇರುವ ಪರಿಣಾಮ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಎರಡು ಸಾವಿರದ ಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜಕೀಯ ಪ್ರವೇಶ ಮಾಡಿ ಸದರಿ ಗ್ರಾಮಗಳತ್ತ ಪ್ರವಾಸ ಹೋದಾಗ ಕಾಮಗಾರಿ ಸ್ಥಗಿತಗೊಂಡ ಬಗ್ಗೆ ಗ್ರಾಮಸ್ಥರು ಸಂಪೂರ್ಣವಾಗಿ ವಿವರಿಸಿದ್ದರು.
ఎన్నన్నా కాదు, వాళ్ళు సెలెక్ట్ చేసుకుంటారు.
ಅದರಂತೆ ಸ್ಥಗಿತಗೊಂಡ ಕಾಮಗಾರಿಯನ್ನು ಸಹ ಪುನರಾರಂಭಿಸಿದ್ದರು. ಆದರೆ ಎರಡು ಸಾವಿರದ ಹದಿನೈದರಲ್ಲಿ ಜೋರು ಮಳೆ ಬಂದು ಕುಶಾವತಿ ನದಿಯಲ್ಲಿ ನೀರು ಹೆಚ್ಚು ಹರಿದ ಪರಿಣಾಮ ಕಾಲುವೆಯ ಸೈಡ್ ವಾಲುಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಲ್ಲದೆ ಎರಡು ಕಡೆ ಭೂಮಿ ಸಹ ಕಿತ್ತುಕೊಂಡು ಹೋಗಿತ್ತು. ಆದರೆ ಲೋ ಲೆವೆಲ್ ಕಾಲುವೆ ಮಾತ್ರ ಏನೂ ಕಿತ್ತೋಗಿರಲಿಲ್ಲ. ಆದರೆ ತಡೆಗೋಡೆಗಳು ಏನಿತ್ತು ಅವೆಲ್ಲ ಕಿತ್ತು ಹೋಗಿ ನೀರು ಹೊರಟು ಹೋಗಿದ್ದು, ಎರಡು ಸಾವಿರದ ಹದಿನೈದರಲ್ಲಿ ಅಂದಿನಿಂದ ಇದುವರೆಗೂ ಅದನ್ನು ಯಾರೂ ಗಮನಿಸಲೇ ಇಲ್ಲ. ಸಚಿವ ಸುಧಾಕರ್ ಅವರು ಗಮನಿಸಿ ಹಣ ಬಿಡುಗಡೆ ಮಾಡಿದ ನಂತರ ಇದೀಗ ಚೆಕ್ ಡ್ಯಾಂ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿದೆ. ಬ್ರಾಹ್ಮಣಹಳ್ಳಿ ಗ್ರಾಮದ ಬಳಿ ಮತ್ತು ನಲ್ಲರಾಳಪಲ್ಲಿ ಬಳಿ ಚೆಕ್ ಡ್ಯಾಂಗಳಿಗೆ ಅವಶ್ಯಕತೆ ಇರುವಷ್ಟು ಹಣ ಒದಗಿಸಿದ ಪರಿಣಾಮ ಇದೀಗ ಬ್ರಾಹ್ಮಣಹಳ್ಳಿ ಗ್ರಾಮದ ಬಳಿ ಕುಶಾವತಿ ನೀರಿಗೆ ಅಡ್ಡಲಾಗಿ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿ ಪೂರ್ಣಗೊಂಡಿದ್ದು, ಇತ್ತೀಚೆಗೆ ಬಿದ್ದ ಮಳೆಗೆ ಡ್ಯಾಂಗೆ ನೀರು ಹರಿದು ಬಂದಿದ್ದು, ಹೆಚ್ಚು ನೀರು ಡ್ಯಾಂನ ಕೊಳವೆ ಬಾವಿಗಳ ಮೂಲಕ ಹರಿಯುತ್ತಿದೆ.
ಕುಶಾವತಿ ನದಿ ಹರಿಯುವ ಪ್ರದೇಶದಲ್ಲಿ ಡ್ಯಾಂ ನಿರ್ಮಾಣ ಮಾಡಿದ ಪರಿಣಾಮ ಈ ಪ್ರದೇಶದಲ್ಲಿ ಎರಡು ವರ್ಷ ಅಥವಾ ಮೂರು ವರ್ಷಕ್ಕೆ ಉತ್ತಮ ಮಳೆಯಾದರೆ ಸಾಕು, ಇಲ್ಲಿನ ಚೆಕ್ ಡ್ಯಾಂನಲ್ಲಿ ನೀರು ನಿಂತರೆ ಮೂರು ನಾಲ್ಕು ವರ್ಷ ರೈತರಿಗೆ ಈ ಭಾಗದಲ್ಲಿ ಇರ್ತಕ್ಕಂತಹ ಎಲ್ಲ ರೈತರ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ ಮತ್ತು ಬೋರ್ವೆಲ್ಗಳಲ್ಲಿ ನೀರಿನ ಪ್ರಮಾಣ ಸಹ ಯಾವ ಹೆಚ್ಚಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎನ್ನುತ್ತಾರೆ ಗ್ರಾಮಸ್ಥರು.